ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಡಬ್ಬಾ ಅಂಗಡಿ ತೆರವುಗೊಳಿಸದಿರಲು ಒತ್ತಾಯ. Muddebihal ಪಟ್ಟಣದ ಬಸವೇಶ್ವರ ವೃತ್ತದ ಸಮೀಪದಲ್ಲಿರುವ ಪುರಸಭೆಗೆ ಸೇರಿದ ಡಬ್ಬಾ ಅಂಗಡಿಗಳನ್ನು ತೆರವುಗೊಳಿಸಬಾರದು ಎಂದು ಬಾಡಿಗೆದಾರರು ಬುಧವಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಔದ್ರಾಮ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಆಗಮಿಸಿದ ಉಪವಿಭಾಗಾಧಿಕಾರಿಗಳನ್ನು ಭೇಟಿ ಮಾಡಿದ ಡಬ್ಬಾ ಅಂಗಡಿಕಾರರ ಸಂಘದ ಪದಾಧಿಕಾರಿಗಳು, ಬೀದಿ ಬದಿಯಲ್ಲಿರುವ ಡಬ್ಬಾ ಅಂಗಡಿಗಳನ್ನು ತೆರವುಗೊಳಿಸುವ ಆತಂಕ ನಮಗೆ ಎದುರಾಗಿದೆ. ಆದರೆ ಸರ್ಕಾರದಿಂದ ಅನುಮೋದನೆ ಪಡೆದುಕೊಂಡಿರುವ ಪ್ರಕಾರ ಹನ್ನೊಂದು ಪಾಯಿಂಟ್ ಎರಡು ಐದು ಮೀಟರ್ ರಸ್ತೆ ಮಾಡಿದ್ದಲ್ಲಿ ನಮ್ಮ ಅಂಗಡಿಗಳನ್ನು ತೆರವುಗೊಳಿಸುವ ಅವಶ್ಯಕತೆ ಇಲ್ಲ. ಆದರೆ ಪಟ್ಟಣದಲ್ಲಿ ನಡೆಯುವ ರಾಜ್ಯ ಹೆದ್ದಾರಿ ಕಾಮಗಾರಿ ಅಗಲೀಕರಣದ ವೇಳೆ ನಮ್ಮ ಅಂಗಡಿಗಳನ್ನು ತೆರವುಗೊಳಿಸಲಾಗುತ್ತದೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಒಂದು ವೇಳೆ ನಮ್ಮ ಡಬ್ಬಾ ಅಂಗಡಿಯನ್ನು ತೆರವುಗೊಳಿಸಿದರೆ ನಾವೆಲ್ಲ ಬೀದಿ ಪಾಲಾಗುತ್ತೇವೆ. ಕುಟುಂಬದ ಜೀವನ ನಿರ್ವಹಣೆ, ಉಪಜೀವನ, ಮಕ್ಕಳ ಶಿಕ್ಷಣ ಇದೆಲ್ಲವೂ ಕಷ್ಟವಾಗಲಿದೆ. ದಯಮಾಡಿ ಅಂಗಡಿಗಳನ್ನು ತೆರವುಗೊಳಿಸುವ ನಿರ್ಧಾರದಿಂದ ಹಿಂದೆ ಸರಿಯಬೇಕೆಂದು ಮನವಿ ಮಾಡಿದರು. ಸಂಘದ ಅಧ್ಯಕ್ಷ ಅಮೀನ್ ಸಾಬ್ ಮುಲ್ಲಾ, ಪದಾಧಿಕಾರಿಗಳಾದ ಈರಪ್ಪ ಮಾಳಿಗಿ, ಸಿದ್ದಯ್ಯ ಪತ್ರಿ, ಪಿಎನ್ ಕೋರವಾರ್ಮಠ್ ಮತ್ತಿತರರು ಮಾತನಾಡಿ, ಡಬ್ಬಾ ಅಂಗಡಿಗಳನ್ನು ತೆರವುಗೊಳಿಸಬೇಡಿ ಎಂದು ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ನಿಯಮದಂತೆ ಕಾಮಗಾರಿ ಮಾಡಿದ್ದರೂ ಈ ಅಂಗಡಿಗಳನ್ನು ತೆರವುಗೊಳಿಸುವ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಿದರು.
ಸೊಲ್ಯೂಷನ್ ಆಗುತ್ತೆ, ಮಾಡ್ತೀವಿ ಯಜಮಾನ್ರೆ.
ಸರ್ ಇನ್ನೊಂದೇನ ಸರ್, ಕೆಲವೊಂದಿಷ್ಟು ಜನರು ಹುನ್ನಾರ ಏನೇ ಸರ್, ಡಬ್ಬಿಯ ಡಬ್ಬ ಅಂಗಡಿ ಮೇಲೆ ಕಂಡಿದೆ ಸರ್ Muddebihal ತಾಲೂಕು.
ಹಾಗೆ ಇರೋದಿಲ್ಲ.
ಇಲ್ಲ ಸರ್, ಇಲ್ಲ ನಡೆದಿದ್ದಂತ ಘಟನೆ ಹೇಳ್ತಾ ಇದ್ದೀನಿ. ಡಬ್ಬ ಅಂಗಡಿ ಬಸ್ ಸ್ಟ್ಯಾಂಡ್ ಎದುರಿಗೆ ಡಬ್ಬ ಅಂಗಡಿ ಕಣ್ಣು ಇರೋದ್ರಿಂದ ಊರ ಅಭಿವೃದ್ಧಿ ಕಾಣುವುದಿಲ್ಲ ಸರ್.
ಇಲ್ಲ ಇಲ್ಲ
ಇಲ್ಲೇ ಈ ಗೇಟಿಗೆ ಬರುವಾಗ ಸರ್, ಹುಡ್ಕೋ ಗೇಟ್ನಲ್ಲಿ ಎಲ್ಲಾ ಡಬ್ಬ ಅಂಗಡಿಗಳು ಅದಾವ ಸರ್. ಅದು
ಇದಕ್ಕೆ ಉತ್ತರಿಸಿದ ಉಪವಿಭಾಗಾಧಿಕಾರಿ ಡಾಕ್ಟರ್ ಔದ್ರಾಮ್ ಅವರು, ಪುರಸಭೆಯ ಆಸ್ತಿಯಾಗಿದ್ದ ಹತ್ತೊಂಬತ್ತು ಅಂಗಡಿಗಳನ್ನು ತೆರವುಗೊಳಿಸಿದ್ದೇವೆ. ಊರಿನ ಅಭಿವೃದ್ಧಿ ಹಿತದೃಷ್ಟಿ ಇದರಲ್ಲಿ ಅಡಗಿದೆ. ಈ ವಿಷಯವಾಗಿ ಪುರಸಭೆಯ ಮುಖ್ಯಾಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ. ಊರಿನ ಅಭಿವೃದ್ಧಿಗೆ ಸಹಕಾರ ಮಾಡಿ ಎಂದು ಅಂಗಡಿಕಾರರಿಗೆ ತಿಳಿ ಹೇಳಿದರು.
ಇಲ್ಲ, ನನಗೂ ಅರ್ಥ ಆಗುತ್ತೆ, ಏನ್ ತೊಂದರೆ ಇಲ್ಲ. ನೋಡೋಣ, ಪ್ರಾಮಾಣಿಕವಾಗಿ ಏನ್ ಮಾಡ್ಲಿಕ್ಕಾಗುತ್ತೆ ನೋಡಿ ನಿಮ್ಗೆ ಹೇಳಿ ಸರ್. ಹೇಳ್ತಾರೆ, ಅವ್ರು ಬರ್ತಾರೆ.
ಎಷ್ಟು ನಮಗೆ ಮಾಡ್ಕೊಡ್ತಾರೆ ಸರ್ ಮಾರ್ಕಿಂಗ್ ಅಷ್ಟು ಬಿಟ್ಟು ನಾವು ಹಿಂದೆ ಇರ್ತೀವಿ ಸರ್. ಇನ್ನು ಇವತ್ತೇ ಸರಿತೀವಿ ಸರ್ ನಾವು.
ನನಗೆ ಏನಿದ್ರೆ.
ಇದೇ ವೇಳೆ ಮಾತನಾಡಿದ ಬಾಡಿಗೆದಾರ ಹುಸೇನ್ ಮುಲ್ಲಾ,
ಮುನ್ಸಿಪಾಲ್ಟಿ ಇರುವ ತಂಗಡಿ ರೋಡಿನ ಇರುವ ಕಾಂಪ್ಲೆಕ್ಸ್ಗಳನ್ನು ಅದು ನಮ್ಮ ಈ ಮೊದಲಿನ ನೋಡಿ, ಈಗ ವಿದ್ಯುತ್ ಚರಂಡಿ ನೋಡಿದ್ರೆ ಸೀದಾ ನೋಡಿದ್ರೆ ಅದು ಪೂರಾ ಕಾಂಪ್ಲೆಕ್ಸ್ ಹೋಗ್ಬೇಕಾಗತ್ತೆ. ಅದು ಮೊದಲು ತೆರವುಗೊಳಿಸಿ ಹಿಂದಾಡಿ ನಮ್ಮ ಬಡವರು ಇದ್ದಂತ ಅಂಗಡಿಕಾರರು ಸ್ವಲ್ಪ ಇದು ಅನುಕೂಲ ಆಗ ಇದನ್ನು ದಯವಿಟ್ಟು ಸಹಕಾರ ಮಾಡಿ ಅಂತ ನಮ್ಮ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ.
ನೋಡಿದ್ರೆ ಆ ಲಕ್ಷ್ಮೀ ಚಿತ್ರಮಂದಿರದ ಎದುರಿಗಿರ್ತಕ್ಕಂಥ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್ ಅಥವಾ ಮಳಿಗೆಗಳು ಕೂಡ ಅಷ್ಟು ತೆಗಿಬೇಕಾಗ್ತದೆ. ಅದಕ್ಕೋಸ್ಕರ ಅವುಗಳನ್ನು ಮೊದಲು ತೆಗೆದು ಆಮೇಲೆ ನಂತರ ಏನಿದೆ ನಮ್ಮ ಡಬ್ಬಾ ಅಂಗಡಿಗಳನ್ನ ತೆರವುಗೊಳಿಸ್ಬೇಕಂತ ಕೇಳ್ತಾ ಇದ್ದೆ ನಾವು. ಇಲ್ಲ.
ಮನವಿ ಸಲ್ಲಿಕೆ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂಎಸ್ ಬಾಗವಾನ್, ಬಾಡಿಗೆದಾರರಾದ Ningayya Patri, Salim Padeknur, P A Mulla, Arun Patil, A M Bagwan, Mallappa Hadpad, Basappa Madiwala, Nagesh Madiwala ಮತ್ತಿತರರು ಇದ್ದರು. ಇದೇ ವೇಳೆ ಎಸಿ ಅವರಿಗೆ ಅಂಗಡಿಕಾರರು ಕೈ ಮುಗಿದು ಅಂಗಡಿಗಳನ್ನು ತೆರವುಗೊಳಿಸದಂತೆ ಮನವಿ ಮಾಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.